ಬೆಣ್ಣೆ ಮಾರಿ ಜೀವನ ಸಾಗಿಸ್ತಾ ಇದ್ದಂತಹ ಬಡಪಾಯಿ ವೃದ್ಧ ಮಹಿಳೆಯ ಕಾಲು ಕಟ್ಟಾಗಿದೆ. ಬಸ್ನ ಚಕ್ರಕ್ಕೆ ಸಿಲುಕಿ ಕಾಲು ತುಂಡಾಗಿರುವಂಥದ್ದು. ಹೀಗಾಗಿ ವೃದ್ಧೆ ತೀವ್ರ ಗಾಯದಿಂದ ಖಾಸಗಿ ಆಸ್ಪತ್ರೆಗೂ ಕೂಡ ದಾಖಲಾಗಿದ್ದಾಳೆ. ಇಳಿ ವಯಸ್ಸಲ್ಲಿ ದುಡಿದು ತಿನ್ನೋ ಅಜ್ಜಿ ಪಾಲಿಗೆ ಇದೊಂದು ಬಸ್ ಏನಿದೆ ದೊಡ್ಡ ದುರಂತವನ್ನ ತಂದಿಟ್ಟಿರುವಂಥದ್ದು. NWKSRTC ಚಾಲಕನ ಅಜಾಗರೂಕತೆಯಿಂದ ಅಜ್ಜಿ ಬಲಗಾಲು ತುಂಡಾಗಿದೆ. ರಾಣೆಬೆನ್ನೂರು ನಗರದ ಬಸ್ ನಿಲ್ದಾಣದಲ್ಲಿ ಅಜ್ಜಿ ಬಸ್ ಹತ್ತಾ ಇದ್ರು. ಈ ವೇಳೆ ಈ ಒಂದು ಅವಘಡ ಸಂಭವಿಸಿರುವಂಥದ್ದು. ಬಸ್ ಹಿಂಬದಿಯ ಟೈರ್ ಅಜ್ಜಿಯ ಕಾಲು ಮೇಲೇರಿದೆ. ಹೀಗಾಗಿ ಕಾಲು ಪೀಸ್ ಪೀಸ್ ಆಗಿರುವಂಥದ್ದು. ಈಕೆ ನಿತ್ಯ ಮುದೇನೂರು ಗ್ರಾಮದಿಂದ ರಾಣೆಬೆನ್ನೂರು ನಗರಕ್ಕೆ ಬಂದು ಬೆಣ್ಣೆ ಮಾರ್ತಾ ಇದ್ರು. 65 ವರ್ಷದ ಅಜ್ಜಿ ಶಾಂತಮ್ಮ ಕಾಲು ಈಗ ತುಂಡಾಗಿರುವಂಥದ್ದು ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಬಸ್ ಹತ್ತಾ ಇದ್ರು. ಆ ವೇಳೆ ಚಾಲಕನ ಅಜಾಗರೂಕತೆಯಿಂದ ಈ ರೀತಿ ಘಟನೆ ಸಂಭವಿಸಿದೆ. ಯಾಕಂತಂದ್ರೆ ಬಸ್ ಹತ್ತುವಂತಹ ಸಂದರ್ಭದಲ್ಲಿ ಬಸ್ಸನ್ನ ಈ NWKSRTC ಚಾಲಕ ಮೂವ್ ಮಾಡಿದ್ದಾನೆ. ಹೀಗಾಗಿ ಅಜ್ಜಿಯ ಕಾಲಿನ ಮೇಲೆ ಈ ಒಂದು ಬಸ್ನ ಹಿಂದಿನ ಚಕ್ರ ಹತ್ತಿರುವಂಥದ್ದು. ಸ್ಥಳದಲ್ಲೇ ಗಂಭೀರವಾಗಿ ಗಾಯಗೊಂಡಂತಹ ಈ ಅಜ್ಜಿಯನ್ನ ಸರ್ಕಾರಿ ಆಸ್ಪತ್ರೆಗೂ ಕೂಡ ರವಾನೆ ಮಾಡಿದ್ದಾರೆ ಸ್ಥಳೀಯರು. ಇನ್ನು ರಾಣೆಬೆನ್ನೂರು ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಒಂದು ಕಡೆಯಲ್ಲಿ ನೀವು ಬಸ್ ಚಾಲಕನನ್ನ ನೋಡ್ತಾ ಇದ್ದೀರಾ, ಮತ್ತೊಂದು ಕಡೆ ಈ ಕಾಲು ತುಂಡಾಗಿರುವಂತಹ ಅಜ್ಜಿಯನ್ನು ಕೂಡ ನೋಡ್ತಾ ಇದ್ದೀರಾ. ನೋಡಿ, ವಯಸ್ಸಾದ ಮೇಲೆ ಇನ್ನು ನಾವು ಗಟ್ಟಿಮುಟ್ಟಾಗಿದ್ದೇವೆ, ನಾವು ಖಂಡಿತವಾಗ್ಲೂ ದುಡ್ಕೊಂಡು ತಿನ್ನಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಅನೇಕರು ಹೊರಗಡೆ ಬಂದು ಈ ರೀತಿ ಜೀವನವನ್ನು ಮಾಡ್ತಾ ಇರ್ತಾರೆ. ಇನ್ನು ರಾಣೆಬೆನ್ನೂರು ನಗರದಲ್ಲಿ ಅನೇಕ ವರ್ಷಗಳಿಂದಲೂ ಕೂಡ ಈ ಅಜ್ಜಿ ಬೆಣ್ಣೆ ಮಾರ್ತಾ ಇದ್ರು. ಇನ್ನು ಮುದೇನೂರು ಗ್ರಾಮದಿಂದ ಬಂದು, ಆದರೆ ಈ ದುರ್ಘಟನೆಯಲ್ಲಿ ಈಗ ಅಜ್ಜಿಯ ಕಾಲು ತುಂಡಾಗಿದೆ. ಚಾಲಕನ ಮೇಲೆ ಪ್ರಕರಣ ಕೂಡ ದಾಖಲಾಗಿರುವಂಥದ್ದು. ಇನ್ನು ಸ್ಥಳೀಯರು ಈ ಅಜ್ಜಿಯನ್ನ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ಶಾಂತಮ್ಮಗೆ ಗಂಭೀರ ಗಾಯ ಕೂಡ ಆಗಿರುವಂಥದ್ದು. ಇನ್ನು ಅಧಿಕಾರಿಗಳು ಕೂಡ, ಸ್ಥಳೀಯ ಅಧಿಕಾರಿಗಳೇನಿದ್ದಾರೆ ಅವರು ಕೂಡ ಈ ಅಜ್ಜಿಯ ನೆರವಿಗೆ ಕೂಡ ಬಂದಿಲ್ಲ. ಹೀಗಾಗಿ ಅಲ್ಲಿರುವಂತಹ ಪ್ರಯಾಣಿಕರು ಅಲ್ಲಿರುವಂತಹ ಅಧಿಕಾರಿಗಳೇನಿದ್ದಾರೆ ಅವರ ವಿರುದ್ಧವಾಗಿ ತೀವ್ರ ಅಸಮಾಧಾನ ಮತ್ತು ಆಕ್ರೋಶವನ್ನು ವ್ಯಕ್ತಪಡಿಸಿರುವಂಥದ್ದು. ಇನ್ನು ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ MD Hanagi ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹಣಗಿ, ನೋಡ್ತಾ ಇದ್ದೀವಿ, ವೃದ್ಧ ಜೀವವಾದ್ರೂ ಕೂಡ ದುಡಿದು ತಿನ್ನಬೇಕು ಅನ್ನೋ ಒಂದು ಹಂಬಲ, ಯಾರ ಒಂದು ಹಂಗಿಲ್ಲದೆ ಬದುಕಬೇಕು ಅನ್ನೋ ಒಂದು ಆಸೆ, ಅನೇಕ ವರ್ಷಗಳಿಂದ ಬೆಣ್ಣೆ ಮಾರ್ತಾ ಇದ್ದಂತಹ ಅಜ್ಜಿ ಕಾಲನ್ನ ಇವತ್ತು ಈ KSRTC ಚಾಲಕನ ಅಜಾಗರೂಕತೆ ಏನಿದೆ ಅದು ತುಂಡಾಗಿಸಿರುವಂಥದ್ದು. ಸದ್ಯಕ್ಕೆ ಅಜ್ಜಿ ಪರಿಸ್ಥಿತಿ ಹೇಗಿದೆ, KSRTC ಚಾಲಕನನ್ನ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆ ನಡೆಸ್ತಾ ಇದ್ದಾರೆ ಹೇಗೆ ಅಂತ?
ಎಸ್ ವಿಶ್ವನಾಥ್, ಏನಂದ್ರೆ ನಿಜಕ್ಕೂ ಮಾನವೀಯತೆ ಇಲ್ವಾ ಅಧಿಕಾರಿಗಳಿಗೆ ಅನ್ನುವಂತಹ ಪ್ರಶ್ನೆ ಈಗ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಅಂದ್ರೆ ರಾಣೆಬೆನ್ನೂರು ತಾಲೂಕಿನ ಏನು ಮದೇನೂರು ಅನ್ನುವಂತಹ ಗ್ರಾಮದ ಅಜ್ಜಿ ಶಾಂತವ್ವ 65 ವರ್ಷದ ಇಡೀ ವಯಸ್ಸಿನಲ್ಲಿ ಸಹ ಏನಂದ್ರೆ ಬೆಣ್ಣೆ ಮಾರಿ ತನ್ನ ಜೀವನವನ್ನ ನಡೆಸ್ತಾ ಇರ್ತಾಳೆ. ಜೊತೆಗೆ ಬೆಣ್ಣೆ ಪ್ರತಿನಿತ್ಯ ರಾಣೆಬೆನ್ನೂರು ನಗರಕ್ಕೆ ತಂದು ಬೆಣ್ಣೆಯನ್ನ ಮಾರಿ ಜೀವನ ನಡೆಸೋದ್ರ ಜೊತೆಗೆ ತನ್ನ ಒಂದು ಏನು ಮಕ್ಕಳು ಇರ್ತಾರೆ ಅವ್ರಿಗೂ ಸಹ ಏನಂದ್ರೆ ಒಂದು ತರಕಾರಿ ತೆಗೆದುಕೊಂಡು ಹೋಗೋದಾಗಿರ್ಬೋದು, ಜೊತೆಗೆ ಹಣ್ಣು ಹಂಪಲು ತೆಗೆದುಕೊಂಡು ಹೋಗಿರೋದಾಗಿರ್ಬೋದು, ದಿನನಿತ್ಯ ಇದೇ ರೀತಿಯಾದಂತಹ ಒಂದು ಕ್ರಿಯಾ ಚಟುವಟಿಕೆಗಳಿಗೆ ಹುಮ್ಮಸ್ಸಿನಿಂದ ಈ ಅಜ್ಜಿ ಬೆಣ್ಣೆ ಮಾರ್ತಾ ಇದ್ಲು ಅನ್ನುವಂತ ಮಾಹಿತಿಯನ್ನ ಅಲ್ಲಿರ್ತಕ್ಕಂಥ ಸ್ಥಳೀಯರು ಕೊಟ್ಟಿದ್ದಾರೆ. ಪ್ರಮುಖವಾಗಿ ಈ ಅಜ್ಜಿಯ ಒಂದು ಕಾಲು ಈಗ ತುಂಡಾಗಿರ್ತಕ್ಕಂಥದ್ದು ನಿಜಕ್ಕೂ ದುರಂತ ಅಂತ ಹೇಳ್ಬೋದು. ಇದು ಪ್ರಮುಖವಾಗಿ ಈ ಘಟನೆ ನಡೀಲಿಕ್ಕೆ ಅಂದ್ರೆ ರಾಣೆಬೆನ್ನೂರಿನ ಬಸ್ ಹತ್ಲಿಕ್ಕೆ ಹೋದಂತಹ ಸಂದರ್ಭದಲ್ಲಿ ಈ ಒಂದು ಅಜ್ಜಿಯ ಹತ್ಲಿಕ್ಕೆ ಹೋಗ್ತಾಳೆ. ಆ ಸಂದರ್ಭದಲ್ಲಿ NWKSRTCಯ ಚಾಲಕನ ಅಜಾಗರೂಕತೆಯಿಂದ ಅಜ್ಜಿಯ ಒಂದು ಕಾಲ್ ಸ್ಲಿಪ್ ಆಗುತ್ತೆ ಅನ್ನುವಂತ ಮಾಹಿತಿ ಇದೆ. ಆ ಸ್ಲಿಪ್ ಆದಂತ ಹಿನ್ನೆಲೆಯಲ್ಲಿ ಅಲ್ಲಿರ್ತಕ್ಕಂತಹ ಕಂಡಕ್ಟರ್ ನೋಡೋದಿಲ್ಲ, ಅದನ್ನ ತನ್ನ ಅಂದ್ರೆ ಅದು ಬಸ್ಸಿನ ಹಿಂಭಾಗದಲ್ಲಿ ಇರ್ತಕ್ಕಂಥ ಏನು ಟೈರ್ ಇರುತ್ತೆ, ಆ ಟೈರು ಅಂದ್ರೆ ಗಾಲಿ ಇರುತ್ತೆ, ಆ ಚಕ್ರ ಅಜ್ಜಿಯ ಒಂದು ಕಾಲ್ ಮೇಲೆ ಹೋಗುತ್ತೆ. ಕಾಲ್ ಮೇಲೆ ಹಾದಿ ಹೋದಂತಹ ಸಂದರ್ಭದಲ್ಲಿ ಅಜ್ಜಿಯ ಒಂದು ಕಾಲು ತುಂಡಾಗಿ ಪೀಸ್ ಪೀಸ್ ಆಗಿ ರಕ್ತದ ಮಡುವಿನಲ್ಲಿ ಅಜ್ಜಿ ನರಳಾಡ್ತಾ ಇರ್ತಾಳೆ. ಆ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂತಹ ಅಧಿಕಾರಿಗಳ ಜೊತೆಗೆ ಚಾಲಕರು ಯಾರು ಸಹ ಅಂದ್ರೆ ಅಜ್ಜಿಯ ಒಂದು ಆಕ್ರಂದನಕ್ಕೆ ಜೊತೆಗೆ ಅವಳ ನರಳಾಟಕ್ಕೆ ಸ್ಪಂದಿಸುವುದಿಲ್ಲ, ಜೊತೆಗೆ ಮಾನವೀಯತೆಯು ಸಹ ಮೆರೆಯೋದಿಲ್ಲ ಅನ್ನುವಂತಹ ಒಂದು ಸ್ಥಳೀಯರು ಆಕ್ರೋಶವನ್ನು ಹೊರಹಾಕ್ತಾರೆ. ಜೊತೆಗೆ ಆ ಅಜ್ಜಿಯನ್ನ ಸ್ಥಳೀಯ ಆಸ್ಪತ್ರೆಗೆ ಕರೆದುಕೊಂಡು ಹೋಗುವಂತ ಪ್ರಯತ್ನಕ್ಕೂ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಮುಂದಾಗೋದಿಲ್ಲ ಅನ್ನುವಂಥ ರೀತಿಯಲ್ಲಿ ಅಲ್ಲಿರ್ತಕ್ಕಂಥ ಜನರು ಆಕ್ರೋಶ ಹೊರ ಹಾಕುದ್ರ ಜೊತೆಗೆ ವಿಡಿಯೋ ಚಿತ್ರೀಕರಣವನ್ನ ಮಾಡಿ ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನ ಹೊರ ಹಾಕ್ತಾರೆ. ಜೊತೆಗೆ ಈ ಅಜ್ಜಿ ದಿನನಿತ್ಯ ಬೆಣ್ಣೆ ಮಾರಿ ತನ್ನ ಜೀವನವನ್ನು ನಡೆಸ್ತಾ ಇದ್ಲು. ಈ ಅಜ್ಜಿಯ ಈಗ ಉಪಜೀವನದ ಮುಂದಿನ ಪಾಡೇನು ಅನ್ನುವಂತಹ ಒಂದು ಯಕ್ಷ ಪ್ರಶ್ನೆ ಈಗ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಜೊತೆಗೆ ಆ ಒಂದು ಚಾಲಕನ ಏನಿದ್ದ ಆ ಚಾಲಕನನ್ನ ಈಗೇನಂದ್ರೆ ರಾಣೆಬೆನ್ನೂರು ನಗರ ಪೊಲೀಸರು ಈಗೇನಂದ್ರೆ ಬಂಧಿಸಿದ್ರೆ ಜೊತೆಗೆ ವಿಚಾರಣೆ ಮಾಡ್ತಾ ಇದ್ದಾರೆ. ಯಾವ ರೀತಿಯಾದಂತಹ ಘಟನೆ ಆಯ್ತು, ಜೊತೆಗೆ ಇದರಲ್ಲಿ ಯಾರ ಒಂದು ಅಜಾಗರೂಕತೆ ಇದೆ ಅನ್ನುವಂತ ರೀತಿಯಲ್ಲಿ ತನಿಖೆ ಆಗ್ತಾ ಇದೆ. ಜೊತೆಗೆ ಆ ಅಜ್ಜಿ ಪರಿಸ್ಥಿತಿ ಅಂದ್ರೆ ಹತ್ತಿರದ ಒಂದು ರಾಣೆಬೆನ್ನೂರಿನ ಸರ್ಕಾರಿ ಆಸ್ಪತ್ರೆಗೆ ಅಜ್ಜಿಯನ್ನ ರವಾನೆ ಮಾಡಿದರೆ ಜೊತೆಗೆ ಚಿಕಿತ್ಸೆ ಸಹ ಕೊಡಲಾಗುತ್ತೆ. ಜೊತೆಗೆ ಅಂದ್ರೆ ಚಿಕಿತ್ಸೆ ನೀಡ್ತಾ ಇದ್ರೆ ಅಜ್ಜಿಯ ಒಂದು ಪ್ರಾಣಕ್ಕೆ ಯಾವುದೇ ರೀತಿಯಾದಂತಹ ಹಾನಿ ಇಲ್ಲ, ಜೊತೆಗೆ ಕುತ್ತಿಲ್ಲ ಅನ್ನುವಂತ ಮಾಹಿತಿ ಲಭ್ಯವಾಗಿದೆ. ಜೊತೆಗೆ ಏನಂದ್ರೆ ಈಗ ಚಿಕಿತ್ಸೆ ನೀಡ್ತಾ ಇರುವಂತ ಮಾಹಿತಿ ಸದ್ಯಕ್ಕೆ ದೊರಕಿರುವಂತದ್ದು. ಹೇಮಕುಮಾರ್, ಇದು.
ಧನ್ಯವಾದ ಹಣಗಿ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ.
ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.